ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಒಡವೆಗಳ ಡಿಸೈನ್ಸ್ ನೋಡೋಣ. ನಾನು ತೋರಿಸುವಂಥ ಒಡವೆಗಳ ರೇಟು ಯಾವುದು ಬೇಕಲ್ಲ ರೀ. ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕೇಳ್ಬೋದು ಪ್ರೈಸ್ ಎಷ್ಟಿದೆ ಅಂತೇಳ್ಬಿಟ್ಟು. ಇದ್ರ ಬೆಲೆ ಮುನ್ನೂರು ರೂಪಾಯಿ. ಇದು ಯಾರ್ದು ಶಾಪ್ ಅಲ್ಲ, ಅನು ಲಾಗ್ಸ್ ಕನ್ನಡ ಅಂತೆ ದೊಡ್ಡ ಯೂಟ್ಯೂಬರ್ ಶಾಪ್ ಇದು. ಯಾವುದೇ ಮೋಸ ಇಲ್ಲದೆ ಗ್ಯಾರಂಟಿಯಾಗಿ ಈ ಒಡವೆಗಳನ್ನು ತಗೋಬೋದು. ಇಲ್ಲಿ ನೋಡ್ಬೋದು, ಈ ಬಳೆಗಳು ಮೂರು ಕಲರ್ ಇದ್ದಾವೆ. ಕೇಸರಿ ಮತ್ತು ಹಸಿರು ಮತ್ತು ಕಪ್ಪು ಬಣ್ಣದ ಬಳೆಗಳಿದಾವೆ ನೋಡಿ. ಒಂದು ಜೊತೆ ಬಳೆಯ ಬೆಲೆ ಎಷ್ಟಂದರೆ ಮುನ್ನೂರ ಐವತ್ತು ರೂಪಾಯಿ. ಒಂದು ವರ್ಷ ಗ್ಯಾರಂಟಿ ಕೂಡ ಕೊಡ್ತಾರೆ ನೋಡಿ. ಸ್ಕ್ರೀನಲ್ಲಿ ಬರುವಂಥ ಮೂರು ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಕೂಡ ಮಾಡ್ಬೋದು. ಇದು ಅನುಲಾಕ್ಸ್ ಕನ್ನಡ ಅವರ ಶಾಪು, ಗ್ಯಾರಂಟಿ ಕೊಡ್ತಾರೆ. ಯಾವುದೇ ಮೋಸ ಇಲ್ಲದೆ ನೀವು ಈ ಒಡವೆಗಳನ್ನು ತಗೋಬೋದು. ಇಲ್ಲಿ ನೋಡ್ಬೋದು, ಸಿಂಗಲ್ ಚೈನು ಮಧ್ಯದಲ್ಲಿ ಸಿಲಿಂಡರ್ ಆಕಾರದಲ್ಲಿ ಹವಳ ಕೊಟ್ಟಿದ್ದಾರೆ. ಇದರ ಬೆಲೆ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ. ಅದ್ರ ಮ್ಯಾಚಿಂಗು ಕಿವಿ ಒಲೆಗಳು ಕೂಡ ಇದಾವೆ ನೋಡಿ. ಹವಳದ ಒಡವೆಗಳಂದರೆ ತುಂಬ ಚೆನ್ನಾಗಿರ್ತವೆ. ಒಬ್ಬೊಬ್ರು ಇದ್ರ ರೇಟು ಮೋಸ ಅಂತ ಹೇಳ್ತಾರೆ. ನಾನು ಕರೆಕ್ಟಾಗಿ ನೋಡಿಬಿಟ್ಟು ತಿಳ್ಕೊಂಡ್ಬಿಟ್ಟೆ ವಿಡಿಯೋದಲ್ಲಿ ಹಾಕೋದು. ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಒಂದು ವರ್ಷ ಗ್ಯಾರಂಟಿ ಕೂಡ ಕೊಡಲಾಗುವುದು. ಡೈಲಿ ನೀವು ಸ್ನಾನ ಮಾಡುವಾಗಲಿ ಹಾಕ್ಕೋಬೋದು, ಕಲರ್ ಕೂಡ ಹೋಗೋದಿಲ್ಲ ಒಂದು ವರ್ಷದವರೆಗೂ. ಆನಂತರ ನೀವು ಹೆಂಗೆ ಇಟ್ಕೊಳ್ತೀರ ನೋಡಿ ಹಂಗೆ ಇರುತ್ತೆ. ಇಷ್ಟ ಆಗ್ತಾಯಿದ್ರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಈ ಫೋಟೋನ ಕಳಿಸಿ. ನೆಕ್ಸ್ಟು ಈ ಶಾರ್ಟ್ ಮಂಗಳಸೂತ್ರ ಡಿಸೈನ್ ನೋಡೋಣ. ಇದರ ಬೆಲೆ ಮುನ್ನೂರ ಐವತ್ತು ರೂಪಾಯಿ. ಒಂದು ವರ್ಷ ಗ್ಯಾರಂಟಿ ಕೂಡ ಇರುತ್ತೆ. ತಾಳಿ ಪ್ಲೇನ್ ಇದೆ ನೋಡಿ, ಡಿಸೈನ್ ಕೊಟ್ಟಿಲ್ಲ. ಹಾಗೆ ಮಧ್ಯದಲ್ಲಿ ಕರಿಮಣಿ ಮತ್ತು ಹವಳ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೈನ್ ಡಿಸೈನ್ ತುಂಬ ಚೆನ್ನಾಗಿದೆ. ಒಂದು ಬಾಕ್ಸ್ ಡಿಸೈನ್ ಅಂತಂದರೆ ಇನ್ನೊಂದು ಬಟಾಣಿ ಡಿಸೈನು. ನೋಡೋಕ್ಕಂತೂ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ಆದರೆ ಚಿನ್ನದು ಅಲ್ಲ, ಒಂದು ಗ್ರಾಮ್ ಗೋಲ್ಡಲ್ಲಿ ಇವನ್ನು ಮಾಡಲಾಗಿದೆ. ನೆಕ್ಸ್ಟು ಇದನ್ನು ನೋಡ್ಬೋದು, ಎಷ್ಟು ಮುದ್ದಾಗಿದೆ ಹವಳದ ನೆಕ್ಲೆಸ್ ಅಂತ ಹೇಳ್ಬಿಟ್ಟು. ಹವಳದ ಕ್ವಾಲಿಟಿ ಒರಿಜಿನಲ್ ಆಗಿರೋದ್ರಿಂದ ರೇಟು ಸ್ವಲ್ಪ ಜಾಸ್ತಿ ಇರುತ್ತೆ. ಕೆಳಗಡೆ ಪದಕ ಕೊಟ್ಟಿದ್ದಾರೆ ನೋಡಿ, ಲಕ್ಷ್ಮೀ ದೇವಿದು ತುಂಬ ಚೆನ್ನಾಗಿದೆ ನೋಡ್ಬೋದು ಡಿಸೈನು ಕೂಡ ಇದು. ಇದಕ್ಕೆ ಹಿಂದೆ ಇಲ್ಲಿ ಬ್ಯಾಕಲ್ಲಿ ಚೈನ್ ಕೂಡ ಡಿಸೈನ್ ಮಾಡಲಾಗಿದೆ. ಇದರ ಬೆಲೆ ಎಂಟುನೂರ ಐವತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ಒಂದು ಹಾಕಿದರೆ ಮಂಗಳಸೂತ್ರದಲ್ಲಿ ತುಂಬ ಚೆನ್ನಾಗಿರುತ್ತೆ. ಬ್ಯಾಕಲ್ಲಿ ಕೂಡ ನೀವು ಶಾರ್ಟಾಗಿ ಮಾಡ್ಕೋಬೋದು, ಲಾಂಗ್ ಆದರೂ ಮಾಡ್ಕೋಬೋದು. ಆ ಥರ ಇಲ್ಲಿ ಎಕ್ಸ್ಟ್ರಾ ಚೈನ್ ಕೂಡ ಬಿಟ್ಟಿದ್ದಾರೆ ನೋಡಿ. ಇದು ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಎರಡೆಳೆ ಮಂಗಳಸೂತ್ರ ಡಿಸೈನು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಡಿಸೈನ್ ನನಗೂ ಕೂಡ. ತಾಳಿಲಿ ನೋಡ್ಬೋದು ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಇದು ಬಾಕ್ಸ್ ಡಿಸೈನ್ಸ್ ಮಂಗಳಸೂತ್ರ. ಇದರ ಬೆಲೆ ಸಾವಿರದ ಮುನ್ನೂರು ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಇದು ಸಿಂಗಲ್ ಎಳೆ ಮಂಗಳಸೂತ್ರ. ಇದರ ಬೆಲೆ ಏಳ್ನೂರು ರೂಪಾಯಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಒಂದು ಸಿಲಿಂಡರ್ ಆಕಾರದಲ್ಲಿ ಹವಳಗಳನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ತಾಳಿ ಮಧ್ಯದಲ್ಲಿ ಒಂದೇ ಒಂದು ಕರ್ಮನೆ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿ ಕೂಡ ತಾಳಿ ಕಾಣಿಸ್ತಾ ಇದ್ದಾವು. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಈ ಒಡವೆನೂ ಕೂಡ ವೀಣಾ ಸುಂದರ್ ಮೇಡಮ್ ಅವರು ಕೂಡ ಹಾಕ್ಕೊಂಡಿದ್ದಾರೆ, ತೋರಿಸ್ತೀನಿ ನೋಡಿ ನಾನು. ಇದರ ಬೆಲೆ ಸಾವಿರದ ನೂರು ರೂಪಾಯಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮ್ಯಾಚಿಂಗು ಕಿವಿ ಓಲೆಗಳು ಕೂಡ, ಪದಕ ಹೆಂಗಿದೆ ನೋಡಿ ಅದೇ ಥರ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಮಲ್ಟಿ ಕಲರಲ್ಲಿ ಇದು ಗುಂಡಿನ ಹಾರ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರ ಬೆಲೆ ಏಳ್ನೂರು ರೂಪಾಯಿ. ಗ್ಯಾರಂಟಿ ಕೂಡ ಕೊಡಲಾಗುವುದು ಒಂದು ವರ್ಷ. ನೀವು ಡೈಲಿ ಕೂಡ ಯೂಸ್ ಮಾಡ್ಕೋಬೋದು, ಯಾವುದೇ ಕಲರ್ ಕೂಡ ಹೋಗುವುದಿಲ್ಲ. ತುಂಬ ಅಂದರೆ ತುಂಬ ಗ್ಯಾರಂಟಿ ಕೂಡ ಕೊಡ್ತಾರೆ. ಇದು ದೊಡ್ಡ ಯೂಟ್ಯೂಬರ್ ಇದ್ದಾರೆ ನೋಡಿ, ಅನು ಲಾಗ್ಸ್ ಕನ್ನಡ ಅವ್ರ ಶಾಪು ನೋಡಿ, ಪಕ್ಕ ಅಂದರೆ ಪಕ್ಕ ಗ್ಯಾರಂಟಿ ಇರುತ್ತೆ. ನೆಕ್ಸ್ಟು ಈ ಮುತ್ತಿನ ಹಾರ ನೋಡ್ಬೋದು, ಎರಡೆಳೆದು. ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ. ಎಷ್ಟು ಮುದ್ದಾಗಿದೆ ನೋಡ್ಬೋದು ಪದಕ ಕೂಡ. ನೆಕ್ಸ್ಟು ಇದನ್ನು ನೋಡೋಣ. ಸೇಮ್ ಟು ಸೇಮ್ ಡೈಮಂಡ್ ಹಾಗೆ ಹೊಳಿತಾ ಇದೆ ನೋಡಿ ಈ ಶಾರ್ಟ್ ನೆಕ್ಲೆಸ್ಸು. ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳಿದ್ದಾವೆ. ಇದರ ಬೆಲೆ ಸಾವಿರದ ಇನ್ನೂರು ರೂಪಾಯಿ. ನೋಡಿ ಆ ಪದಕ ಹೆಂಗೆ ಕೊಟ್ಟಿದ್ದಾರೆ ನೋಡಿ, ಅದೇ ಥರನೇ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಮುದ್ದಾಗಿದೆ. ನಿಮಗಂತೂ ಇದು ತುಂಬ ಇಷ್ಟ ಆಗ್ತಿರ್ಬೋದು. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟು ಈ ಶಾರ್ಟ್ ನೆಕ್ಲೆಸ್ ನೋಡಿ ಎಷ್ಟು ಮುದ್ದಾಗಿದೆ. ಪದಕ ಅಂತೂ ಹೊಳಿತಾ ಇದೆ. ಪದಕದ ಮ್ಯಾಚಿಂಗ್ಗೆ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಸಾವಿರ ರೂಪಾಯಿ. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ಇದ್ರ ಪ್ರೈಸ್ ಆ್ಯಂಡ್ ಡೀಟೇಲ್ಸ್ ಕೂಡ ನಿಮಗೆ ಕೊಡ್ತಾರೆ. ಶಾಪ್ ಎಲ್ಲಿದೆ ಅಂತಲೂ ಕೂಡ ಹೇಳ್ತಾರೆ. ಆದರೆ ಪಕ್ಕ ಗ್ಯಾರಂಟಿ ಕೊಡ್ತಾರೆ. ಇದೇನು ಫೇಕ್ ಅಲ್ಲ. ತುಂಬ ಜನ ಫೇಕ್ ಅಂತ ಇದ್ದೀರಾ, ಒಮ್ಮೆ ತೊಗೊಂಡಾದರೂ ನೋಡಿ, ಇಲ್ಲಂದ್ರೆ ವಾಟ್ಸಪ್ ಮಾಡಿ ನೋಡಿ ಗೊತ್ತಾಗುತ್ತೆ. ನೆಕ್ಸ್ಟು ಈ ಜ್ಯುವೆಲರಿ ನೋಡ್ಬೋದು, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಪದಕ, ಲಕ್ಷ್ಮೀ ದೇವಿ ಪದಕ, ಕೆಳಗಡೆ ಗ್ರೀನ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಅದರ ಮ್ಯಾಚಿಂಗು ಕಿವಿ ಓಲೆಗಳಿದಾವೆ ನೋಡಿ. ಪದಕ ಹೆಂಗಿದೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳು ಕೂಡ ಡಿಸೈನ್ ಮಾಡಿದ್ದಾರೆ. ಇದರ ಬೆಲೆ ಸಾವಿರದ ನೂರು ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರಲ್ಲಿ ತುಂಬ ಕಲರ್ ಕೂಡ ಇದ್ದಾವೆ ನೋಡಿ. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ನೀವು ಇಷ್ಟವಾದ ಒಡವೆಯನ್ನು ಕಳಿಸಿದರೆ ಪ್ರೈಸ್ ಕೂಡ ಹೇಳ್ತಾರೆ, ಹಾಗೆ ಶಾಪ್ ಎಲ್ಲಿದೆ ಅಂತ ಡೀಟೇಲ್ಸ್ ಕೂಡ ಹೇಳ್ತಾರೆ.
ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಹೊಳಿತಾ ಇದೆ. ಯಾರೂ ಕೂಡ ಹೇಳೋದಿಲ್ಲ ಇದು ಒಂದು ಗ್ರಾಮ್ ಗೋಲ್ಡ್ ಅಂತ ಹೇಳ್ಬಿಟ್ಟು, ನಿಜವಾದ ಗೋಲ್ಡ್ ಅನ್ನೋ ಥರನೇ ಇದೆ. ನೆಕ್ಸ್ಟು ಇದು ಎರಡೆಳೆ ಮಂಗಳಸೂತ್ರ ಕರಿಮಣಿಯಿಂದ ಮಾಡಿದ್ದಾರೆ. ತಾಳಿನೂ ಕೂಡ ತುಂಬ ಚೆನ್ನಾಗಿ ಕೂಡ ಅದ್ರ ಮ್ಯಾಚಿಂಗ್ ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಒಂದು ದೊಡ್ಡ ಸೈಜಲ್ಲಿ ಕರಿಮಣಿ ಹಾಕಿದ್ದಾರೆ. ಅದು ಅಲ್ಲದೆ ಇದು ನೋಡ್ಬೋದು ಎಷ್ಟು ಸ್ಮೂತಾಗಿ ಕೂಡ ಇದೆ. ಇದ್ರ ಬೆಲೆ ಆರುನೂರ ಐವತ್ತು ರೂಪಾಯಿ. ಸ್ವಲ್ಪನೂ ಕೂಡ ಹಾರ್ಡ್ ಇಲ್ಲ, ಎಷ್ಟು ಸಾಫ್ಟಾಗಿದೆ ನೋಡಿ, ಬೇಗ ಕಿತ್ತೋಗೋದಿಲ್ಲ, ಅಷ್ಟೊಂದು ಚೆನ್ನಾಗಿ ಕೂಡ ಇದೆ ಇದು ಕ್ವಾಲಿಟಿ. ನೆಕ್ಸ್ಟು ನೋಡ್ಬೋದು, ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಇದಂತೂ ಎಲ್ಲ ಧಾರಾವಾಹಿಗಳಲ್ಲಿ ಇದನ್ನು ಗುಂಡಿನ ಹಾರ ಹಾಕೋತಾರ. ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ. ವೀಣಾ ಸುಂದರ್ ಮೇಡಮು ಕೂಡ ಇದಕ್ಕೆ ತುಂಬ ಇಷ್ಟಪಟ್ಟು ಇದನ್ನು ತಗೊಂಡಿದ್ದಾರೆ ನೋಡಿ. ಅನು ಲಾಗ್ಸ್ ಕನ್ನಡ ಅವ್ರ ಶಾಪ್ ಇದ್ದು. ಇಷ್ಟ ಆಗ್ತಾ ಇದ್ದರೆ ನೀವು ಒಮ್ಮೆ ಅವ್ರ ಶಾಪ್ಗೆ ವಿಸಿಟ್ ಕೊಡಿ, ನಾನು ಟ್ರೈ ಮಾಡ್ತೀನಿ ಹೋಗೋದಕ್ಕೆ. ನೆಕ್ಸ್ಟು ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಮಲ್ಟಿ ಕಲರ್ ಚೈನು. ಇದರ ಬೆಲೆ ಐದುನೂರು ರೂಪಾಯಿ. ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ಶಾಟ್ ಹೊಡೀರಿ. ಮೇಲೆ ಸ್ಕ್ರೀನಲ್ಲಿ ಕಾಣುವಂಥ ನಂಬರ್ಗೆ ಯಾವುದಕ್ಕಾದರೂ ನೀವು ವಾಟ್ಸಪ್ ಮಾಡಿದರೆ ಇದರ ಡೀಟೇಲ್ಸ್ ಕೂಡ ಕೊಡಲಾಗುವುದು. ಎಷ್ಟು ಮುದ್ದಾಗಿದೆ ನೋಡ್ಬೋದು ನೀವು. ನೆಕ್ಸ್ಟು ಈ ಬಳೆಗಳನ್ನು ನೋಡಿ, ವೈಟು ಮತ್ತು ಆರೆಂಜು ಬ್ಲ್ಯಾಕಲ್ಲಿದ್ದಾವೆ. ಇದು ಒಂದು ಜೊತೆ ಬಳೆಗೆ ಆರುನೂರು ರೂಪಾಯಿ. ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡ್ಬೋದು ನೀವು. ಇದರಲ್ಲಿ ಮೂರು ಕಲರ್ ಇದ್ದಾವೆ. ನಿಮ್ಗೆ ಇಷ್ಟವಾದ ಕಲರನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಇದನ್ನು ಕಳಿಸಿದರೆ ಇದರ ಪ್ರೈಸ್ ಆ್ಯಂಡ್ ಶಾಪ್ ಡೀಟೇಲ್ಸ್ ಕೂಡ ನಿಮಗೆ ಕೊಡಲಾಗುವುದು. ಗ್ಯಾರಂಟಿ ಕೂಡ ಕೊಡ್ತಾರೆ ನೋಡಿ, ಸ್ವಲ್ಪನೂ ಕೂಡ ಕಲರ್ ಹೋಗೋದಿಲ್ಲ. ನೀವು ಡೈಲಿ ಕೂಡ ಯೂಸ್ ಮಾಡ್ಬೋದು. ಹಾಗಿಲ್ಲದೆ ಯಾರು ಹೇಳೋದಿಲ್ಲ ತಗೊಳ್ಳಿ ತಗೊಳ್ಳಿ ಅಂತ ಹೇಳಿಬಿಟ್ಟು. ಬೇಕಂತೂ ಯಾವುದೂ ಅಲ್ಲ. ಪದೇ ಪದೇ ಅಡ್ರೆಸ್ ಕೇಳಬೇಡಿ, ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ನೀವು ಸೆಂಡ್ ಮಾಡಿ ಡೀಟೇಲ್ಸ್ ಕೇಳ್ಕೊಳ್ಳಿ. ನೆಕ್ಸ್ಟು ಈ ಚೈನ್ ನೋಡ್ಬೋದು ಎಷ್ಟು ಮುದ್ದಾಗಿದೆ, ಬಾಕ್ಸ್ ಚೈನ್ ಡಿಸೈನ್ಸ್ ಇದೆ. ಪದಕ ನೋಡ್ಬೋದು, ಮಧ್ಯದಲ್ಲಿ ಒಂದು ಪರ್ಪಲ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇದರ ಬೆಲೆ ಎಂಟು ನೂರು ರೂಪಾಯಿ. ಇದೊಂಥರ ಪದಕ ತುಂಬ ಚೆನ್ನಾಗಿದೆ ನೋಡಿ, ನೋಡೋಕ್ಕೂ ಕೂಡ. ಮಧ್ಯದಲ್ಲಿ ಒಂದಿಷ್ಟು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲೂ ನೋಡ್ಬೋದು ಎಷ್ಟು ಚೆನ್ನಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಕೂಡ ಇಷ್ಟ ಆಗ್ತಾ ಇದ್ದರೆ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಇದನ್ನು ಕಳಿಸಿದರೆ ಇದರ ಪ್ರೈಸ್ ಆ್ಯಂಡ್ ಡೀಟೇಲ್ಸ್ ನಿಮಗೆ ಕೊಡಲಾಗುವುದು. ನಾನು ಮಾತಾಡುವಾಗ ಪದಗಳೇನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಇದು ಎರಡೆಳೆ ಚೈನು, ಮಧ್ಯದಲ್ಲಿ ಸುಂದರವಾಗಿರುವಂಥ ಪದಕ ಕೊಟ್ಟಿದ್ದಾರೆ ನೋಡಿ. ಮುತ್ತುಗಳಿಂದ ಅಲ್ಲಿ ಡಿಸೈನ್ ಮಾಡಲಾಗಿದೆ, ಎಷ್ಟು ಚೆನ್ನಾಗಿದೆ. ಇದರ ಬೆಲೆ ಸಾವಿರದ ಇನ್ನೂರು ರೂಪಾಯಿ. ಇದು ಕಲರ್ ಕೂಡ ಹೋಗೋದಿಲ್ಲ. ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ ನೋಡಿ. ಕಿವಿ ಓಲೆಗಳಂತೂ ತುಂಬ ಮುದ್ದಾಗಿದ್ದಾವೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ಒಂದು ವರ್ಷ ಗ್ಯಾರಂಟಿ ಕೊಡಲಾಗೋದು. ನೀವು ಚೆನ್ನಾಗಿ ಇಟ್ಕೋದಾತಂದರೆ ತುಂಬ ದಿನದವರೆಗೂ ಇದು ಬರ್ತಾವೆ ನೋಡಿ ಈ ಒಡವೆಗಳು.
ನೆಕ್ಸ್ಟು ಇದನ್ನು ನೋಡ್ಬೋದು, ತ್ರೀ ಲೇಯರ್ ಚೈನ್ ಇದು ತುಂಬ ಚೆನ್ನಾಗಿದೆ. ಮಲ್ಟಿ ಕಲರ್ದು, ಅಂದರೆ ಎಲ್ಲ ಕಲರ್ನು ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರ ಬೆಲೆ ಮುನ್ನೂರ ಐವತ್ತು ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಈ ಫೋಟೋವನ್ನು ಕಳಿಸಿ. ಇದರ ಡೀಟೇಲ್ಸ್ ಕೂಡ ನಿಮಗೆ ಕೊಡಲಾಗುವುದು, ಯಾವಾಗ ನೀವು ಆರ್ಡರ್ ಮಾಡಬೇಕಂತಲೂ ಹೇಳ್ತಾರೆ. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು, ಗುಂಡಿನ ಹಾರ ಇಲ್ಲತ್ತ ಮೋಹನಮಾಲ ಅಂತಲೂ ಕರೆಯುತ್ತಾರೆ. ಇಲ್ಲಿ ಗುಂಡಿಗೆ ಮತ್ತು ಪದಕಕ್ಕೆ ಒಳ್ಳೆ ಮ್ಯಾಚಿಂಗ್ ಕೊಟ್ಟಾರ ನೋಡ್ರಿ, ತುಂಬ ಚೆನ್ನಾಗೈತೆ. ಇದ್ರ ಬೆಲೆ ಒಂಬೈನೂರು ರೂಪಾಯಿ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇಲ್ಲಿ ಎರಡು ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಗುಂಡಿನ ಮಧ್ಯದಲ್ಲಿ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಗುಂಡಿನ ಮಧ್ಯದಲ್ಲಿ ಯಾವ ಕಲರ್ ಮುತ್ತು ಬೇಕು ನೋಡಿ, ಆ ಕಲರ್ ಮುತ್ತಲ್ಲಿ ನೀವು ಈ ಒಡವೆಗಳನ್ನು ಆರ್ಡ್ರ್ ಮಾಡ್ಬೋದು. ನೋಡಿ, ಗ್ರೀನು ಇದೆ, ಮೆರೂನ್ ಕಲರು ಇದೆ. ಪದಕ ಅಂತೂ ತುಂಬ ಅಂದರೆ ತುಂಬ ಮುದ್ದಾಗಿದೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು ಬಳೆಗಳನ್ನು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿಬಿಟ್ಟು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದ್ದಾವೆ ಈ ಬಳೆಗಳು. ನಾಲ್ಕು ಬಳೆಗಳು ಕೂಡ ಒಳಗಡೆ ಫಿನಿಶಿಂಗ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ವಲ್ಪನೂ ಕೂಡ ಚುಚ್ಕೋದಿಲ್ಲ. ಹಾಗೆ ಇಲ್ಲಿ ಮೇಲೇನೂ ಕೂಡ ಡಿಸೈನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೀರೆಗೂ ಕೂಡ ಸಿಕ್ಕಾಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರ ಬೆಲೆ ನಾನ್ನೂರ ಐವತ್ತು ರೂಪಾಯಿ. ನೋಡಿ ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಹಸಿರು ಬಳೆಯಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾವು. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡು, ಹಾಗೆ ಒಂದು ಲೈಕನ್ನು ಕೊಡೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟು ಇದನ್ನು ಡಿಸೈನ್ ನೋಡ್ಬೋದು. ಸಿಂಗಲ್ ಶಾರ್ಟ್ ಚೈನು ಎಷ್ಟು ಚೆನ್ನಾಗಿದೆ ಡಿಸೈನ್, ಹಗ್ಗದ ಮಾಟದ್ದು. ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೇಮ್ ಟು ಸೇಮ್ ಗೋಲ್ಡಿಗೆ ಹೆಂಗೆ ಫಿನಿಶಿಂಗ್ ಕೊಡ್ತಾರೆ ನೋಡಿ, ಅದೇ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದ್ರ ಬೆಲೆ ನಾನ್ನೂರ ಐವತ್ತು ರೂಪಾಯಿ. ನೋಡ್ಬೋದು, ಕೈಯಿಂದ ಮುಟ್ಟಿದ್ರು ಸ್ವಲ್ಪನೂ ಹಾರ್ಡಿಲ್ಲ. ಈ ಬಂಗಾರದ ಹೆಂಗಿರುತ್ತೆ ನೋಡಿ, ಅದೇ ಥರ ಫಿನಿಶಿಂಗ್ ಇರುತ್ತೆ. ಸ್ವಲ್ಪನೂ ಕೂಡ ಇಲ್ಲಿ ಕಲರ್ ಹೋಗುವುದಿಲ್ಲ. ಒನ್ ಇಯರ್ ಗ್ಯಾರಂಟಿ ಕೊಡ್ತಾರೆ. ನೀವು ಯೂಸ್ ಮಾಡ್ದಂಗೆ ಇನ್ನೂ ತುಂಬ ವರ್ಷಗಳವರೆಗೂ ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಇದು ನೋಡ್ಬೋದು, ಶಾರ್ಟ್ ನೆಕ್ಲೆಸ್ಸು, ಮಧ್ಯದಲ್ಲಿ ಲಕ್ಷ್ಮೀ ದೇವಿಯ ಪದಕ ಕೊಟ್ಟಿದ್ದಾರೆ. ಕೆಳಗಡೆ ವೈಟ್ ಮಣಿಗಳಿಂದ ಡಿಸೈನ್ ಮಾಡಲಾಗುವುದು. ಇದರ ಬೆಲೆ ಸಾವಿರ ರೂಪಾಯಿ. ಆ ನೆಕ್ಲೆಸ್ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಈ ಪದಕ ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇದರ ಬೆಲೆ ಏಳ್ನೂರು ರೂಪಾಯಿ. ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಡಲಾಗುವುದು ಅದ್ರ ಜೊತೆ. ಇಲ್ಲಿ ನೋಡ್ಬೋದು, ಉಕ್ಸು ಮೂರು ಕಡೆ ಹಾಕಿದ್ದಾರೆ. ನೀವು ಮಧ್ಯದಲ್ಲಿ ಕೂಡ ನೀವು ಚೈನನ್ನು ಹಾಕ್ಬೋದು, ಇಲ್ಲತ್ತಂದರೆ ಸೈಡಲ್ಲಿ ಕೂಡ ಹಾಕಿ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಕರ್ನಾಟಕದವ್ರಿಗೆ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡ್ತೀನಂತೀರಿ, ನಾವು ಕರ್ನಾಟಕದವರಲ್ಲಿ ಸಪೋರ್ಟ್ ಮಾಡಿರಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡೋದ್ರಿಂದ ಸ್ವಲ್ಪ ನಮಗೂ ಕೂಡ ಅನುಕೂಲ ಆಗುತ್ತೆ.
ನೆಕ್ಸ್ಟು ಇದು ಎರಡೆಳೆ ಮಂಗಳಸೂತ್ರ ನೋಡಿ ಎಷ್ಟು ಚೆನ್ನಾಗಿದೆ. ಬಟಾಣಿ ಚೈನು ಮಧ್ಯದಲ್ಲಿ ಕರಮಣೆಯನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಫಿನಿಶಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತಷ್ಟು ಇದೇ ಥರ ವಿಡಿಯೋ ಒಂದಿಗೆ ಸಿಗ್ತೀನಿ ರೀ. ನಮಸ್ಕಾರ.